ನಮಸ್ಕಾರ ಕರ್ನಾಟಕ ಜನರಿಗೆ. ಇವತ್ತು ನಾವು ಕರ್ನಾಟಕದ ಟಾಪ್ 10 ರಿಚೆಸ್ಟ್ಗಳ ಬಗ್ಗೆ ನೋಡೋಣ.
पैसा ही पैसा होगा।
ನಂಬರ್ 10, ರಾಜೇಶ್ ಮೆಹ್ತಾ. ಇವರು ರಾಜೇಶ್ ಎಕ್ಸ್ಪೋರ್ಟ್ ಸಂಸ್ಥಾಪಕ, ಗೋಲ್ಡ್ ಎಕ್ಸ್ಪೋರ್ಟಿಂಗ್ ಸೆಕ್ಟರ್ನ ಬಿಗ್ಗಿ ಇವರು. ಇವರ ಒಟ್ಟು ಸಂಪತ್ತು $1.57 billion, ಅಂದರೆ 12,900 ಕೋಟಿ ರೂಪಾಯಿ. ನಂಬರ್ 9, ಇರ್ಫಾನ್ ರಜಾಕ್. ಇವರು ಪ್ರೆಸ್ಟೀಜ್ ಗ್ರೂಪ್ಸ್ ಅಧ್ಯಕ್ಷರು ಹಾಗೂ ಲಕ್ಸರಿ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ತೊಡಗಿದ್ದಾರೆ. ಇವರ ಒಟ್ಟು ಸಂಪತ್ತು ಸುಮಾರು $1.8 billion, ಅಂದರೆ 14,850 ಕೋಟಿ ರೂಪಾಯಿ. ನಂಬರ್ 8, ನಿಖಿಲ್ ಕಾಮತ್. ಇವರು ಝೀರೋದಾ ಸಹ ಸಂಸ್ಥಾಪಕರು ಹಾಗೂ ಯುವ ಉದ್ಯಮಿ ಮತ್ತು ಇನ್ವೆಸ್ಟರ್ ಆಗಿದ್ದಾರೆ. ಇವರ ಒಟ್ಟು ಆದಾಯ ಸುಮಾರು $2.6 billion, ಅಂದರೆ 21,450 ಕೋಟಿ ರೂಪಾಯಿ. ನಂಬರ್ 7, ಜಿತೇಂದ್ರ ವಿರ್ವಾಣಿ. ಇವರು ಎಂಬಸಿ ಗ್ರೂಪ್ಸ್ನ ಅಧ್ಯಕ್ಷರು ಹಾಗೂ ರಿಯಲ್ ಎಸ್ಟೇಟ್ನ ಬಿಗ್ ಟೈಕೋನ್ ಆಗಿದ್ದಾರೆ. ಇವರ ಒಟ್ಟು ಸಂಪತ್ತು ಸುಮಾರು $2.8 billion, ಅಂದರೆ 23,100 ಕೋಟಿ ರೂಪಾಯಿ. ನಂಬರ್ 6, ರಂಜನ್ ಪೈ. ಇವರು ಮಣಿಪಾಲ್ ಗ್ರೂಪ್ಸ್ನ ಅಧ್ಯಕ್ಷರು ಹಾಗೂ ಶಿಕ್ಷಣ ಮತ್ತು ಆರೋಗ್ಯ ಸೆಕ್ಟರ್ನ ಪ್ರಮುಖ ವ್ಯಕ್ತಿ ಇವರಾಗಿದ್ದಾರೆ. ಇವರ ಒಟ್ಟು ಸಂಪತ್ತು ಸುಮಾರು $2.8 billion ಆಗಿದೆ, ಅಂದರೆ 23,100 ಕೋಟಿ ರೂಪಾಯಿಗಳು. ನಂಬರ್ 5, ನಂದನ್ ನಿಲೇಕಣಿ. ಇವರು ಇನ್ಫೋಸಿಸ್ನ ಸಹ ಸಂಸ್ಥಾಪಕರು ಹಾಗೂ ಆಧಾರ್ ಯೋಜನೆಯ ಹಿನ್ನೆಲೆಯ ಶಕ್ತಿಯಾಗಿದ್ದರು. ಇವರ ಒಟ್ಟು ಸಂಪತ್ತು ಸುಮಾರು $3.2 billion, ಅಂದರೆ 26,400 ಕೋಟಿ ರೂಪಾಯಿ. ನಂಬರ್ 4, ಕಿರಣ್ ಮಜುಮ್ದಾರ್ ಶಾ. ಇವರು ಬಯೋಕಾನ್ ಸಂಸ್ಥಾಪಕಿ ಮತ್ತು ಜೈವಿಕ ಔಷಧಿ ಉದ್ಯಮದಂದು ಪ್ರಮುಖ ಮಹಿಳೆಯ ಇವರಾಗಿದ್ದಾರೆ. ಇವರ ಒಟ್ಟು ಸಂಪತ್ತು $3.3 billion, ಅಂದರೆ 27,200 ಕೋಟಿ ರೂಪಾಯಿಗಳು. ನಂಬರ್ 3, ಕೃಷ್ಣ ಗೋಪಾಲಕೃಷ್ಣನ್. ಇವರು ಇನ್ಫೋಸಿಸ್ ಸಹ ಸಂಸ್ಥಾಪಕರು ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಇವರ ಒಟ್ಟು ಸಂಪತ್ತು ಸುಮಾರು $3.8 billion, ಅಂದರೆ ಸುಮಾರು 31,400 ಕೋಟಿ ರೂಪಾಯಿಗಳು. ನಂಬರ್ 2, NR Narayana Murthy. ಇವರು ಇನ್ಫೋಸಿಸ್ನ ಸಹ ಸಂಸ್ಥಾಪಕರು ಮತ್ತು ಭಾರತದ IT ಕ್ರಾಂತಿಯ ಪ್ರಮುಖ ವ್ಯಕ್ತಿ ಇವರಾಗಿದ್ದಾರೆ. ಇವರ ಒಟ್ಟು ಸಂಪತ್ತು ಸುಮಾರು $4.7 billion, ಅಂದರೆ ಸುಮಾರು 38,850 ಕೋಟಿ ರೂಪಾಯಿಗಳಷ್ಟು. ನಂಬರ್ 1, ಅಜೀಂ ಪ್ರೇಮ್ಜಿ. ಇವರು ವಿಪ್ರೋ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಸಾಫ್ಟ್ವೇರ್ ಕ್ಷೇತ್ರದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಇವರ ಒಟ್ಟು ಸಂಪತ್ತು ಸುಮಾರು $36 ಬಿಲಿಯನ್ಗಳಷ್ಟು ಇರುತ್ತದೆ. ಇದು 2,97,000 ಕೋಟಿ ರೂಪಾಯಿಗಳು ಆಗುತ್ತದೆ. ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, ನಮಸ್ತೆ.